ಬೆಂಗಳೂರಿನಲ್ಲಿ ಸುರಂಗ ಮಾರ್ಗದ ಯೋಜನೆ ಈಗ Politics ಆಗಿ ಕೂತಿದೆ. ಇದು ಬರೀ Politics ಅಥವಾ ಇದರಲ್ಲಿ ನಿಜಕ್ಕೂ ಕೂಡ ಸಾರ್ವಜನಿಕರ ಹಿತರಕ್ಷಣೆಯ ದೃಷ್ಟಿ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತಾ ಇದ್ವಿ. ಈಗ ಗೋವಿಂದರಾಜು ಸರ್, ಈಗ ಒಂದು ಕಿಲೋಮೀಟರ್ ಮೆಟ್ರೋಗೆ ತಗಲುವಂತಹ ವೆಚ್ಚ ಐನೂರು ಕೋಟಿ ರೂಪಾಯಿ. ಅದೇ ಒಂದು ಕಿಲೋಮೀಟರ್ ಸಬನ್ ಸಬರ್ಬನ್ ರೈಲು ಯೋಜನೆಗೆ ತಕ್ಕುಲುವಂತಹ ವೆಚ್ಚ ಕೇವಲ ನೂರ ಹತ್ತು ಕೋಟಿ. ಅದೇ ಟ ನೂ ಕೇವಲ ಅಲ್ಲ, ನೂರ ಹತ್ತು ಕೋಟಿ ಕಂಪ್ಯಾರಿಟಿವ್ಲಿ. ನಿಮಗೆ ಮೆಟ್ರೋಗೆ ತಗಲೋದು ಒಂದು ಕಿಲೋಮೀಟರ್ಗೆ ಐನೂರು ಕೋಟಿ, ಸಬರ್ಬನ್ಗೆ ತಗಲೋದು ಒಂದು ಕಿಲೋಮೀಟರ್ಗೆ ವೆಚ್ಚ ನೂರ ಹತ್ತು ಕೋಟಿ. ಅದೇ ಈ ಯೋಜನೆ ಏನ್ ಟನಲ್ ಯೋಜನೆ ಇದೆ, ಇದಕ್ಕೆ ತಗಲುವಂತಹ ವೆಚ್ಚ ಸಾವಿರ ಕೋಟಿ. ಒಂದು ಕಿಲೋಮೀಟರ್ ಸಾವಿರ ಕೋಟಿ, ಒಂದು ಕಿಲೋಮೀಟರ್ ಸಾವಿರ ಕೋಟಿ ಏನ್ರಿ? ಓ ಮೈ ಗಾಡ್, ಸಾವಿರ ಕೋಟಿ ಕೇವಲ ಒಂದು ಕಿಲೋಮೀಟರ್ಗೆ.
ಇದು ಡಿ ಕೆ ಶಿವಕುಮಾರ್ ಲೆಕ್ಕ ಅಲ್ಲ, ಡಿ ಕೆ ಶಿವಕುಮಾರ್ಗೆ ಸಾವಿರ ಕೋಟಿ ಅಂದರೆ ಭವಿಷ್ಯ ನನಗನ್ಸುತ್ತೆ ಒಂದು ರೂಪಾಯಿ ಇದ್ದಂಗೆ ಇರ್ಬೋದು. ಆದರೆ ಸಾರ್ವಜನಿಕರಿಗೆ ಒಂದು ಸಾವಿರ ಕೋಟಿ ಖರ್ಚು ಮಾಡಿ ಒಂದು ಸುರಂಗ ಮಾರ್ಗ ರಚನೆ ಮಾಡ್ತಾವ್ರೆ ಅಂದರೆ ಅದರ ಯಾವ ರೀತಿಯಾಗಿ ಯುಟಿಲೈಸೇಷನ್ ಆಗುತ್ತೆ, ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಆ ಕಡೆ ಒಂದು ಯೋಚನೆ ಮಾಡೋಂಥದ್ದು. ಮೇಡಮ್, ನೀವೇ ಹೇಳ್ದಂಗೆ ಇವತ್ತು ಒಂದು ಮೆಟ್ರೋಗೆ ಐನೂರು, ಒಂದು ಕಿಲೋಮೀಟ್ರಿಗೆ ಐನೂರು ಅಲ್ಲಲ್ಲ ಒಂದು ನಿಮಿಷ, ಐನೂರು ಐನೂರು ಕೋಟಿ ಖರ್ಚಾಗುತ್ತೆ ಅಂದರೆ ಅಲ್ಲಲ್ಲ
ಸಬರ್ಬನ್ ಅಂತೂ ಇವ್ರು ಏನ್ not ಇವನ್ ಒಂದು ಎಷ್ಟ್ ಏನೂ ಇಲ್ಲ. There is no development at all. Suburban ಬಗ್ಗೆ ಇವ್ರು ಯೋಚನೆನೂ ಮಾಡ್ತಿಲ್ಲ. ನೂರ ಹತ್ತು ಕೋಟಿಯಲ್ಲಿ ಸಾವಿರ ಕೋಟಿಯಲ್ಲಿ ಸರ್, ಅಟ್ಲೀಸ್ಟ್ ನೀವು ಪರ್ಯಾಯ ಮಾರ್ಗಗಳನ್ನ, ಒಂದ್ ನಿಮಿಷ ಗೋವಿಂದರಾಜು ಸರ್, ಈಗ ಪರ್ಯಾಯ ಮಾರ್ಗಗಳಿಗೆ ನೀವು ಒಂದಿಷ್ಟು ಪುಷ್ಟಿಯನ್ನ ಕೊಟ್ಟು ಈಗ ಇಲ್ಲಿರುವಂತಹ ಲೆಕ್ಕಾಚಾರದ ಪ್ರಕಾರ ಸಬರ್ಬನ್ಗೆ ಒಂದು ಕಿಲೋಮೀಟರ್ಗೆ ನೂರ ಹತ್ತು ಕೋಟಿ ಆಗುತ್ತೆ ಅಂತ ಇಲ್ಲಿ ಖರ್ಚು ವೆಚ್ಚದ ಅಂದಾಜು ಲೆಕ್ಕಾಚಾರ ಇದೆ.
ಅದನ್ನೇ ಹೇಳ್ತಾ ಇರೋದು ಮೇಡಮ್. ಈಗ ಇಲ್ಲಿ ಡಿ ಪಿ ಆರ್ ಮಾಡಬೇಕಾದ್ರೇನೆ ಮೇಡಮ್
ಸಬರ್ಬನ್ಗೆ ಒಂದು ಕಿಲೋಮೀಟರ್ಗೆ ನೂರ ಹತ್ತು ಕೋಟಿ ಆಗುತ್ತೆ, ಅದೇ ಟನಲ್ಗೆ ರೋಡ್ಗೆ ಒಂದು ಕಿಲೋಮೀಟರ್ಗೆ ಸಾವಿರ ಕೋಟಿ ಆಗುತ್ತೆ ಅನ್ನೋದಾದ್ರೆ, ಈಗ ಪರ್ಯಾಯ ಮಾರ್ಗ ಅಂತ ಸಬರ್ಬನ್ ಇದೆ, ಪರ್ಯಾಯ ಮಾರ್ಗ ಅಂತ ಮೆಟ್ರೋ ಇದೆ, ಅದನ್ನ ವಿಸ್ತರಣೆ ಮಾಡಿ ಅದಕ್ಕೊಂದ್ ಸ್ವಲ್ಪ ದುಡ್ಡು ಹಾಕಿ ಆ ಪರ್ಯಾಯ ಮಾರ್ಗಗಳು ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ನೋಡಿ ಅಲ್ಲಿ ಪರ್ಯಾಯ ಮಾರ್ಗಗಳು ಸಕ್ಸಸ್ ಆಗಿಲ್ಲ ಅನ್ನಂತ ಅನ್ನೋದಾದರೆ ಈ ತರದ ಬೃಹತ್ ಯೋಜನೆಗಳನ್ನು ಕೈಗೆತ್ತಿಕೊಳ್ಬಹುದು.
ಮೆಟ್ರೋ ಇದೆ. ಎಸ್, ಅದೇ ನಮ್ಮ ಡಿಮ್ಯಾಂಡ್ ಇರ್ತಕ್ಕಂಥದ್ದು.
ನೀವು ಪರ್ಯಾಯ ಮಾರ್ಗಗಳ ಬಗ್ಗೆ ಆಲೋಚನೆ ಮಾಡದೆ ಒಂದೇ ಸಲ ನಾನು ಭೂಮಿ ಕೊರೆದು ಬಿಡ್ತೀನಿ ಅಂತ ಅಂದರೆ ಜನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ.
ಖಂಡಿತ ಮೇಡಮ್, ಅದೇನೇ ಇದು. ಈ ಡಿ ಕೆ ಶಿವಕುಮಾರ್ಗೆ ಪ್ರತಿಷ್ಠೆಯಿಂದ ಮಾತಾಡ್ತಾವ್ರೋ ಇಲ್ಲ ಎಲ್ಲೋ ಒಂದ್ ಕಡೆ ನಾನು ಅಧಿಕಾರದಲ್ಲಿ ಇದ್ದೀನಿ ಅಂತ ಒಂದು ಎಲ್ಲೋ ಒಂದ್ ಕಡೆ ಜಂಬರ್ ರೀತಿಯಲ್ಲಿ ನಡ್ಕೊಳೋ ರೀತಿ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ.
ಅಥವಾ ನೀವು ಹೇಳ್ತಿರೋದೇ ಸರಿ ಆದ್ರೆ ಅದನ್ನ ಕನ್ವಿನ್ಸ್ ಮಾಡಿ ಜನಕ್ಕೆ.
ಇಲ್ಲ ನೋಡಿ ಮೇಡಮ್, ಇಲ್ಲ ನಾನು ಹೇಳ್ತಾ ಇದ್ದೀನಿ ನೋಡಿ ಮೇಡಮ್, ಇವತ್ತು ಮೆಟ್ರೋದಲ್ಲಿ ನಾವು ನೋಡ್ದಂಗೆ ಗ್ರೀನ್ ಲೈನ್ ಆದಾಗ ಸುಮಾರು ಮೂರರಿಂದ ನಾಲ್ಕು ಲಕ್ಷ ಜನ ಓಡಾಡ್ತಾ ಇದ್ರು. ಇವತ್ತು ಮೆಟ್ರೋ ಪರ್ಪಲ್ ಮತ್ತೆ ಯೆಲ್ಲೋ ಮತ್ತೆ ಗ್ರೀನ್ ಮೂರನ್ನು ಲೆಕ್ಕ ಹಾಕಿದ್ರೆ ಸುಮಾರು ಹತ್ತು ಲಕ್ಷ ಜನ ಮಿನಿಮಮ್ ಅಂದ್ರೆ ಟ್ರಾವೆಲ್ ಮಾಡ್ತಾ ಇದ್ದಾರೆ ಮೇಡಮ್. ಯಾರಿಗೆ? ಸಾಮಾನ್ಯ ನಾಗರಿಕಂಗೂ ಅನುಕೂಲ ಆಗಿರ್ತಕ್ಕಂಥದ್ದು. ಈಗ ಅವ್ರು ಬಂದಾದ್ಮೇಲೆ ಯಾವ ರೀತಿ ಫೇರು ಇದನ್ನು ಜಾಸ್ತಿ ಮಾಡಿದ್ರು ಅನ್ನೋದು ಅದು ಆಮೇಲೆ ಡಿಸ್ಕಷನ್ ಮಾಡೋಣ. ಈಗ ಇನ್ ಇದೇ ರೀತಿ ಈಗ ಮುಂದೆ ಇರ್ತಕ್ಕಂಥ ಬ್ಲೂ ಲೈನ್ ಅಂತ ಒಂದು ಮಾಡ್ತಾ ಇದ್ದಾರೆ, ಅದನ್ನ ಬೇಗ ಬೇಗ ಮುಗಿಸುವಂಥ ಕೆಲಸ ಮಾಡಿ. ಯಾಕೆಂದ್ರೆ ಕಳೆದ ನನಗನ್ಸುತ್ತೆ ಅದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಮುಗಿಬೇಕಾಗಿದ್ದು.
ಅದು ಟನಲ್ ಅಲ್ವಾ ಸರ್?
ಅಲ್ಲ, ಟನಲ್ ಅಲ್ಲ ಮೇಡಮ್, ಅದು ಇಲ್ಲ, ಟನಲ್ ಅಲ್ಲ ಅದು.
ನಾಗವಾರ ಕಡೆಗೆ.
ಇನ್ನೊಂದು ಮೆಟ್ರೋ ಏರ್ಪೋರ್ಟ್ ಕನೆಕ್ಟಿವಿಟಿ ಆಗುವಂಥದ್ದು ಒಂದು ಮೆಟ್ರೋ ಕಾಮಗಾರಿ ನಡೀತಾ ಇದೆ.
ಮೇಲಿಂದ
ಅದನ್ನ ಬೇಗ ಉದ್ಘಾಟನೆ ಮಾಡಿ ಬೇಗ ಕೆಲಸ ಮುಗಿಸೋದಕ್ಕೆ ಪ್ರಯತ್ನ ಆ ಕಡೆ ಗಮನ ಕಳಿಸಿದ್ರೆ ಖಂಡಿತವಾಗ್ಲೂ ಇನ್ನಷ್ಟು ಏನು ಕೆ ಆರ್ ಪುರಂ ಮತ್ತೆ ಸಿಲ್ಕ್ ಬೋರ್ಡ್ ಇಂದ ಬರುವಂಥ ವೆಹಿಕಲ್ಗಳು ಆಲ್ಮೋಸ್ಟ್ ಈಗ ಹೆಂಗೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಜಯನಗರ ಕಮ್ಮಿ ಆಯಿತು, ಅದೇ ರೀತಿ ಇಲ್ಲೂ ಕೂಡ ಅದು ಕಮ್ಮಿ ಆಗಿ ಸಾರ್ವಜನಿಕ ಅನುಕೂಲ ಆಗುವಂಥದ್ದು ಮತ್ತೆ ರಸ್ತೆಗಳೆಲ್ಲ ಫ್ರೀ ಆಗುವಂಥದ್ದು ಹಾಗೆ ಆಗುತ್ತೆ. ನೀವು ಸಂಜೆ ಟೈಮು ಕೆ ಆರ್ ಪುರಂ ಇಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅವ್ರಿಗೆ ಎಷ್ಟು ಟ್ರಾಫಿಕ್ ಕಂಜೆಕ್ಷನ್ ಇದೆ ಅಂದ್ರೆ ಅದು ಊಹೆನೂ ಮಾಡೋಕ್ಕಾಗಲ್ಲ. ಇದ್ರ ಕಡೆ ಈ ರೀತಿಯಾದ ಒಂದು ಗಮನ ಹರಿಸಿದ್ರೆ ಖಂಡಿತವಾಗ್ಲೂ ಒಂದು ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ ಮೇಡಮ್. ಈಗ ಮೆಟ್ರೋನ ನಮ್ಗನ್ಸುತ್ತೆ ಸುಮಾರು ಎರಡು ಈಗ ನಡೀತಾ ಇರೋಂಥ ಕೆಲಸ ಪ್ಲಾನ್ ಮಾಡ್ಕೊಂಡ್ಬಿಟ್ರೆ ಎರಡ್ ಸಾವಿರದ ಮೂವತ್ತು ಮೂವತ್ತೊಂದರಷ್ಟೊತ್ತಿಗೆ ನೆಕ್ಸ್ಟ್ ಗೌರ್ಮೆಂಟ್ ಬರೋದ್ರೊಳಗೆ ನನ್ಗನ್ಸುತ್ತೆ ಇನ್ನೊಂದು ಕೂಡ ಒಂದು ನೂರು ನೂರೈವತ್ತು ಕಿಲೋಮೀಟರ್ ಮೆಟ್ರೋನ ಪ್ಲಾನ್ ಮಾಡ್ಕೊಂಬಿಟ್ರೆ ಬಹುಶಃ ನನ್ಗನ್ಸುತ್ತೆ ಇಡೀ ಬೆಂಗಳೂರಿನ ಒಂದು ಕನೆಕ್ಟಿವಿಟಿಗೆ ನಾವು ಎಲ್ಲೇ ನಡ್ಕೊಂಡು ಹೋದ್ರು ಮೇಡಮ್ ಐದು ನಿಮಿಷಕ್ಕೆ ಒಂದು ಮೆಟ್ರೋ ಸ್ಟಾಪ್ ಸಿಗುತ್ತೆ ಅನ್ನೋದು ಒಂದು ಪ್ಲಾನ್ ಮಾಡಿ ಕೊಟ್ಬಿಟ್ರೆ ಜನರು ಖಂಡಿತವಾಗ್ಲೂ ವೆಹಿಕಲ್ನ ಯೂಸ್ ಮಾಡಲ್ಲ. ಈಗ ಈ ಸುರಂಗ ಮಾಡ್ತಾ ಇರೋದು ಏನೋ ಬರೀ ಕಾರ್ಗೋಸ್ಕರ, ಬಟ್ ಮೆಟ್ರೋಗಳು ಮಾಡಿದ್ರೆ ಸಾಮಾನ್ಯ ನಾಗರಿಕನು ಓಡಾಡ್ತಾನೆ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ. ಈಗ ಉದಾಹರಣೆಗೆ ಸರ್, ನಾವು ಈಗ ವೈಟ್ ಫೀಲ್ಡ್ಗೆ ಹೋಗ್ಬೇಕಂದ್ರೆ, ಈಗ ಮಲ್ಲೇಶ್ವರಂ ಅಲ್ಲಿರೋ ಜನ ವೈಟ್ ಫೀಲ್ಡ್ಗೆ ಹೋಗ್ಬೇಕಂದ್ರೆ ನೀವು ವೆಹಿಕಲ್ ಅಲ್ಲಿ ಹೋಗ್ತೀರಂದ್ರೆ ಅಟ್ಲೀಸ್ಟ್ ಮೂರ್ ಅವರ್ ಬೇಕು ನಿಮ್ಗೆ.
ಹಾ ಹೌದು.
ಇಲ್ಲೇ ಮಲ್ಲೇಶ್ವರಂ ಮೆಟ್ರೋ ಟ್ರೈನ್ ಹತ್ತಿ ಅಲ್ಲಿ ಹೋಗಿ ಮೆಜೆಸ್ಟಿಕ್ ಅಲ್ಲಿ ಟ್ರೈನ್ ಚೇಂಜ್ ಮಾಡಿ ವಿದಿನ್ ಟ್ವೆಂಟಿ ತರ್ಟಿ ಮಿನಿಟ್ಸ್ ನೀವು ವೈಟ್ ಫೀಲ್ಡ್ ಅಲ್ಲಿ ಇರ್ತೀರಿ.
ಇವತ್ ಈಗ ನಾನು ವಿಜಯನಗರದಿಂದ ಮೆಟ್ ವೈಟ್ ಫೀಲ್ಡ್ಗೆ ಹೋಗ್ಬೇಕು ಅಂದ್ರೆ ಮೇಡಮ್ ಮಿನಿಮಮ್ ಒಂದು ಒಂದೂವರೆ ಗಂಟೆ ಬೇಕು ಕಾರಲ್ಲಿ ಹೋಗ್ಬೇಕು ಅಂದ್ರೆ. ಇವತ್ತು ನಾನು ಮೆಟ್ರೋದಲ್ಲಿ ಹೋದ್ರೆ ನನಗನ್ಸುತ್ತೆ ಇಪ್ ಇಪ್ಪತ್ತೇಳು ನಿಮಿಷಕ್ಕೆ ಮೂವತ್ತು ನಿಮಿಷಕ್ಕೆ ತಗೊಂಡೋಗಿ ಅಲ್ಲಿ ರೀಚ್ ಮಾಡಿಸ್ತೇನೆ. ಈ ರೀತಿ ಕನೆಕ್ಟಿವಿಟಿ ಮಾಡಿದಾಗ ಇಲ್ಲಿ ನಮಗೆ ಹಣವನ್ನು ಕೂಡ ಕಮ್ಮಿ ಆಗುತ್ತೆ, ಮತ್ತೆ ಖರ್ಚು ಕೂಡ ಕಮ್ಮಿ ಆಗುತ್ತೆ, ಬೇಗ ಕೆಲಸ ಮುಗಿಸುವಂತ ಕೆಲಸ ಆಗುತ್ತೆ.
ಆಮೇಲೆ ಮೆಟ್ರೋನ ನೀವು ಎಲ್ಲ ಸಾರ್ವಜನಿಕರು ಇರ್ರೆಸ್ಪೆಕ್ಟಿವ್ ಆಗಿ ನೀವು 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 ನಡ್ಕೊಂಡು ಹೋಗೋರು, ನೀವು ಕಾರಲ್ಲಿ ಹೋಗೋರು, ನೀವು ಬೈಕಲ್ಲಿ ಹೋಗೋರು, ನೀವು ಸೈಕಲಲ್ಲಿ ಹೋಗೋರು, ಯಾರು ಬೇಕಾದ್ರೂ ಹೋಗ್ಬೋದು.
ಇದ್ರ ಜೊತೆಯಲ್ಲೇ ಮೇಡಮ್ ಯಾರು ಬೇಕಾದ್ರೂ ಬಳಸ್ಕೊಬೋದು ಬಳಸ್ಕೊಬೋದು
ಬಟ್ ಇದು ಕೇವಲ ಒಂದು ಇಪ್ಪತ್ತೆ
ಯಾರು ಬೇಕಾದ್ರೂ ಹೋಗಕ್ ಆಗಲ್ಲ ಮೇಡಮ್. ಮೆಟ್ರೋ ಪ್ರೈಸ್ ನೋಡಿದ್ರೆ ಬರೀ ಕಾರಲ್ಲಿ ಹೋಗೋರು ಮಾತ್ರ ಹೋಗ್ಬೋದು,
ಅಲ್ಲ ಇವತ್ತು ಅದಾಗಿರ್ತಕ್ಕಂಥ
ಸರ್ ಈಗ ಹೆಂಗಾಗೋಗಿದೆ ಅಂದ್ರೆ ಸರ್, ಒಂದ್ ನಿಮಿಷ ಸರ್ ಸರ್ ಈಗ ಹೆಂಗಾಗಿದೆ ಅಂದ್ರೆ ಸರ್, ನಮ್ಗೆ ಈ ಟ್ರಾಫಿಕ್ ಇಲ್ಲದೆ ನಾವು ನಾವು ಟ್ರಾಫಿಕ್ ಇಲ್ಲದೆ ಒಂದ್ ರೂಪಾಯಿ ಹೆಚ್ಚು ಕೊಟ್ರು ಪರವಾಗಿಲ್ಲಪ್ಪ, ಟ್ರಾಫಿಕ್ ಇಲ್ಲದೆ ಜಲ್ದಿ ಹೋಗಿ ಮುಟ್ಟಿದ್ರೆ
ಸೈಕಲಲ್ಲಿ ಹೋಗೋರು, ಬೈಕಲ್ಲಿ ಹೋಗೋರು ಮೆಟ್ ಟ್ರಾಫ್
ಆರಾಮಾಗಿ ಹೋಗ್ಬೋದು
ಸಾಕು ಅಂತ. ಯಾಕೆಂದ್ರೆ ನಮ್ಮ ಜೀವನದ ನಮ್ಮ ಜೀವನದ ಏನು ಎಂಟು ತಾಸು ಮಲಗೋದು ಬಿಟ್ಟು ಉಳಿದ ತಾಸುಗಳು ಏನಿದೆ ಒಂಬತ್ತು ಅವರ್ ಕೆಲಸ ಮಾಡಿ ಉಳಿದಿದ್ದ ನಾಲ್ಕು ತಾಸು ಬರೀ ಟ್ರಾವೆಲೇ ಮಾಡ್ತಿರ್ತೀವಿ ನಾವು.
ಮೇಡಮ್. ಇವತ್ತು ಜನತೆಗೆ ಬೇಕಾಗಿರೋದು ಮೇಡಮ್, ನಾನು
ನಮ್ಮ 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 ಜೀವನ ಮಟ್ಟ ಹೆಂಗಾಗೋಗಿದೆ ಅಂತಂದ್ರೆ ಟ್ರಾವೆಲ್ ಅಲ್ಲೇ ಜೀವನ ಕಳಿತಿದೀವಿ ಏನೋ ಅಂತ ಅನ್ಸುತ್ತೆ.
ಹೌದು ಇವತ್ತು ಜನಕ್ಕೆ ಫೆಸಿಲಿಟಿ ಕೊಟ್ರೆ ಮೇಡಮ್, ಇವತ್ತೇನು ಎರಡು ರೂಪಾಯಿ ಜಾಸ್ತಿ ಆದ್ರೂ ನಾನು ಅದ್ರಲ್ಲಿ ಹೋಗಿ ಅದನ್ನ ಫೆಸಿಲಿಟಿ ಯುಟಿಲೈಸ್ ಮಾಡ್ಕೊಬೇಕು ಅಂತ ಮನ್ಸು ಮಾಡ್ತಾನೆ.
ಹೌದು,
ನಾನು ಇದ್ರ ಹೋಗೋದ್ರಿಂದ ಕಾಸ್ಟ್ ಜಾಸ್ತಿ, ನಾವು ಇವತ್ತು ಯಾರು ಲೆಕ್ಕಾಚಾರ ಮಾಡ್ತಾ ಇಲ್ಲ.
ಇಪ್ಪತ್ತೇಳು ಪರ್ಸೆಂಟ್ ಜನರಿಗೋಸ್ಕರ ದರ್ಶನ್ ಅವರೇ ದರ್ಶನ್ ಅವರೇ ಕೇವಲ ಇಪ್ಪತ್ತೇಳು ಪರ್ಸೆಂಟ್.
ಆದ್ರೆ ಮೇಡಮ್ ಇನ್ನೊಂದು ಇವತ್ತು ಇಲ್ಲ, ನಾನು ಒಂದೇ ಒಂದು ನಿಮಿಷ ಒಂದು ಪಾಯಿಂಟ್ ಇದೆ ಮೇಡಮ್.
ಆ
ಒಂದು ಕಾಸ್ಟಿಂಗ್ ವಿಚಾರದಲ್ಲಿ ಹೇಳಿದ್ರು ಮೇಡಮ್, ಈಗ ಮೆಟ್ರೋಗಾದ್ರೆ ಐ ಐನೂರು ಕೋಟಿ ರೂಪಾಯಿ ಪರ್ ಕಿಲೋಮೀಟ್ರು, ಸಬರ್ಬನ್ಗಾದ್ರೆ ನೂರ ಹತ್ತು ಕೋಟಿ.
ಹಾ
ಮೇಡಮ್ ನನಗೆ ಈ ಡಿ ಪಿ ಆರ್ ಮಾಡಿದ್ದೇ ನಮ್ಗೆ ಅನುಮಾನಾಸ್ಪದವಾಗಿ ಕಾಣ್ತಾ ಇದೆ. ಡಿ ಪಿ ಆರ್ಗೆ ಸುಮಾರು ಹದಿನಾಲ್ಕರಿಂದ ಹದಿನೈದು ಕೋಟಿ ಖರ್ಚು ಮಾಡಿದ್ರಲ್ಲ, ಆ ಕಟ್ ಅಂಡ್ ಪೇಸ್ಟ್ ಮಾಡಿದ್ದಾರೆ. ಯಾವುದೋ ಒಂದು ಟನಲ್ದ ಸೇಮ್ ಕಾಪಿನ ಇಲ್ಲಿ ಯಾವುದೋ ಒಂದು ಸರ್ವೆ ಮಾಡಲಿಲ್ಲ, ಜಿಯೋಗ್ರಫಿಕಲ್ ಸರ್ವೆ ಮಾಡಲಿಲ್ಲ, ಎಲ್ಲವೂ ಕೂಡ ಕಷ್ಟ.
ಯಾವುದು ಜಪಾನ್ದ, ಫ್ರಾನ್ಸ್ದ?
ಯಾವುದೋ ಒಂದು ತಗೊಂಬಂದಿಲ್ಲ, ಕಟ್ ಅಂಡ್ ಪೇಸ್ಟ್ ಮಾಡಿ ತೋರಿಸ್ಬಿಟ್ಟಿದ್ದಾರೆ.
ಹಾ ಹಾ
ಸೊ ಇದರಲ್ಲಿ ಒಂದು ಸಾವಿರ ಕೋಟಿ ಅಂದ್ರೆ ಯಾವ ಮಾನದಂಡದ ಮೇಲೆ ಯಾವುದು ಡಿ ಪಿ ಆರ್ ಮಾಡಿದ್ದು?
ಹೌದು ದರ್ಶನ್ ಅವರೇ, ಒಂದು ಒಂದು ಕಿಲೋಮೀಟರ್ ಒಂದು ಸಾವಿರ ಕೋಟಿ.
ನೀವು ಈಗ ಒಂದು ರೇಟ್ ಅಂತ ಫಿಕ್ಸ್ ಆಗಿದೆ, ಯಾವುದು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಒಂದು ರೇಟ್ ಅಂತ
ಹಾ
ಕಮಿಷನ್ ಸೇರಿ ಕಮಿಷನ್ ಸೇರಿ.
ಒಂದು ಫಿಕ್ಸ್ ಆಗುತ್ತೆ. ಸೊ ಇದು ಎಷ್ಟು ಸಿಮೆಂಟ್ ಬಳಿ ಬಳಕೆ ಆಗುತ್ತೆ, ಎಷ್ಟು ನಮಗೆ ಮೆಟೀರಿಯಲ್ ಬೇಕಾಗುತ್ತೆ, ಇದು ಯಾವುದನ್ನು ತೋರಿಸಿಲ್ಲ. ಓ ಇಷ್ಟು ಕಿಲೋಮೀಟರ್ಗೆ ಒಂದು ಸಾವಿರ ಕೋಟಿ ಖರ್ಚಾಗುತ್ತೆ, ಈ ರೀತಿ ತಂದಿರೋದೇ ನಮ್ಗೆ ಅನುಮಾನಾಸ್ಪದವಾಗಿ ಎಲ್ಲೋ ಒಂದ್ ಕಡೆ ದುಡ್ಡು ಹೊಡೆಯಕ್ಕೆ. ಮೇಡಮ್, ಮುಂಬೈನಲ್ಲಿ ಅಂಡರ್ ಸೀನಲ್ಲಿ ಒಂದು ಟನಲ್ ಅಂತ ಒಂದು ರಸ್ತೆ ಮಾಡ್ಕೊಂಡಿದ್ದಾರೆ. ನನಗೆ ಅಲ್ಲಿ ಮಾಹಿತಿ ಇರ್ತಕ್ಕಂಥದ್ದು ಸುಮಾರು ಒಂದು ಕಿಲೋಮೀಟರ್ಗೆ ಆರುನೂರಿಂದ ಆರುನೂರ ಐವತ್ತು ರೂಪಾಯಿ ಕೋಟಿ ಖರ್ಚಾಗ್ತಾ ಇದೆ ಅಂತ. ಅದು ಸಿ ಒಳಗಡೆ ಮಾಡೋ ಅಂಥದಕ್ಕೆ ಇವರು ರಸ್ತೆನ ಒಳಗಡೆ ಮಾಡೋದಕ್ಕೆ ಇಷ್ಟು ದೊಡ್ಡ ಬಜೆಟ್ನ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅನ್ನೋದೇ ನಮ್ಗಿರ್ತಕ್ಕಂಥದ್ದು ಪ್ರಶ್ನೆ.
ಆಲ್ ರೈಟ್, ಓಕೆ ಸರ್, ಒಂದು ಒಂದು ಕಿಲೋಮೀಟರ್ ಒಂದು ಸಾವಿರ ಕೋಟಿ ರೂಪಾಯಿ.